ವರಮಹಾಲಕ್ಷ್ಮಿಯ ಮಂಗಳಾರತಿ. ಮಹಾದೇವಿಗಾರುತಿ ಬೆಳಗೋನು ಬಾರೆ, ಮಹಾದೇವಿಗಾರುತಿ ಬೆಳಗೋನು ಬಾರೆಯ, ಬೆಳಗೋನು ಬಾರೆ ಭಾರತ ಮಾತೆಗೆ, ಬೆಳಗೋನು ಬಾರೆ ಭಾರತ ಮಾತೆಗೆ. ಶುಂಭ ನಿಶುಂಭರ ಗರ್ವವ ಮುರಿದು, ಶುಂಭ ನಿಶುಂಭರ ಗರ್ವವ ಮುರಿದು, ಶಾಂಭವಿ ನಾಮವ ತಾಳಿದ ತಾಯಿಗೆ, ಶಾಂಭವಿ ನಾಮವ ತಾಳಿದ ತಾಯಿಗೆ. ಮಹಾದೇವಿಗಾರುತಿ ಬೆಳಗೋನು ಬಾರೆಯ, ಬೆಳಗೋನು ಬಾರೆ ಭಾರತ ಮಾತೆಗೆ. ದುಷ್ಟ ಕೌಶಿಕನ ದುರ ಮಾಡಿದ ತಾಯಿಗೆ, ದುಷ್ಟ ಕೌಶಿಕನ ದುರ ಮಾಡಿದ ತಾಯಿಗೆ, ದುರ್ಗೆ ಅವತಾರವ ತಾಳಿದ ತಾಯಿಗೆ, ದುರ್ಗೆ ಅವತಾರವ ತಾಳಿದ ತಾಯಿಗೆ. ಮಹಾದೇವಿಗಾರುತಿ ಬೆಳಗೋನು ಬಾರೆಯ, ಬೆಳಗೋನು ಬಾರೆ ಭಾರತ ಮಾತೆಗೆ. ರಕ್ತ ಬೀಜಾಸುರನ ರಕ್ತವ ಕುಡಿದು, ರಕ್ತ ಬೀಜಾಸುರನ ರಕ್ತವ ಕುಡಿದು, ಕಾಳಿ ಅವತಾರವ ತಾಳಿದ ತಾಯಿಗೆ, ಕಾಳಿ ಅವತಾರವ ತಾಳಿದ ತಾಯಿಗೆ. ಮಹಾದೇವಿಗಾರುತಿ ಬೆಳಗೋನು ಬಾರೆ, ಬೆಳಗೋನು ಬಾರೆ ಭಾರತ ಮಾತೆಗೆ. ದರೆಯೊಳಧಿಕವಾದ ಗದುಗಿನ ವಾಸ, ದರೆಯೊಳಧಿಕವಾದ ಗದುಗಿನ ವಾಸ, ಗುರು ಪಂಚಾಕ್ಷರರಿಗೆ ಸ್ಮರಿಸಿದ ತಾಯಿಗೆ, ಗುರು ಪಂಚಾಕ್ಷರರಿಗೆ ಸ್ಮರಿಸಿದ ತಾಯಿಗೆ. ಮಹಾದೇವಿಗಾರುತಿ ಬೆಳಗೋನು ಬಾರೆ, ಬೆಳಗೋನು ಬಾರೆ ಭಾರತ ಮಾತೆಗೆ, ಬೆಳಗೋನು ಬಾರೆ ಭಾರತ ಮಾತೆಗೆ, ಬೆಳಗೋನು ಬಾರೆ ಭಾರತ ಮಾತೆಗೆ. ಶಂಕರಿ ದಯವ ಮಾಡೆ ಮಹಾಲಕ್ಷ್ಮೀ ನೀಲಾಂಜನಂ ಬೆಳಗುವೆ. ಶಂಕರಿ ದಯವ ಮಾಡೆ ಮಹಾಲಕ್ಷ್ಮೀ ನೀಲಾಂಜನಂ ಬೆಳಗುವೆ. ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆ ನಾಂ, ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆ ನಾಂ, ಚಂಡ ವಿಕ್ರಮಳೆ ದೀನರ ಪಾಲಿಸು ಶಂಕರಿ ದಯವ ಮಾಡೆ ಮಹಾಲಕ್ಷ್ಮೀ ನೀಲಾಂಜನಂ ಬೆಳಗುವೆ. ಕರದಲ್ಲಿ ಕಮಲವು ಶಿರದೊಳು ಮುತ್ತಿನ ಹಾರ, ಕರದಲ್ಲಿ ಕಮಲವು ಶಿರದೊಳು ಮುತ್ತಿನ ಹಾರ, ಕರಮುಗಿಲು ಶಿರಭಾಗಿ ವರವ ಬೇಡುವೆ ತಾಯಿ ಶಂಕರಿ ದಯವ ಮಾಡೆ ಮಹಾಲಕ್ಷ್ಮೀ ನೀಲಾಂಜನಂ ಬೆಳಗುವೆ.
ದರೆಯೊಳು ಅಧಿಕವಾದ ಶಿವಯೋಗ ಮಂದಿರ, ದರೆಯೊಳು ಅಧಿಕವಾದ ಶಿವಯೋಗ ಮಂದಿರ. ಈಶ ಕುಮಾರೇಶ ಗೊಲಿದ ಬನಶಂಕರಿಗೆ, ಶಂಕರಿ ದಯವ ಮಾಡೆ ಮಹಾಲಕ್ಷ್ಮೀ ನೀಲಾಂಜನಂ ಬೆಳಗುವೆ, ನೀಲಾಂಜನಂ ಬೆಳಗುವೆ, ನೀಲಾಂಜನಂ ಬೆಳಗುವೆ. ಮಹಾಗಣಪತಿಯ ಮಂಗಳಾರತಿ. ಕರ್ಪೂರ ಬೆಳಗುವೆ ಮಹಾಗಣಪತಿ ರಾಯನಿಗೆ, ಕರ್ಪೂರ ಬೆಳಗುವೆ ಮಹಾಗಣಪತಿ ರಾಯನಿಗೆ, ಹರನ ಮುಂದೆ ಇರುವಂತ ನಂದಿ ವಾಹನಗೆ, ಹರನ ಮುಂದೆ ಇರುವಂತ ನಂದಿ ವಾಹನಗೆ, ಪಾರ್ವತಿ ಹಣೆಯ ಬೆವರಿನಿಂದ ಜನಿಸಿದವನಿಗೆ, ಪಾರ್ವತಿ ಹಣೆಯ ಬೆವರಿನಿಂದ ಜನಿಸಿದವನಿಗೆ, ಬರುವ ವಿಘ್ನ ದೂರ ಮಾಡುವ ಗಣಪತಿ ರಾಯನಿಗೆ, ಬರುವ ವಿಘ್ನ ದೂರ ಮಾಡುವ ಗಣಪತಿ ರಾಯನಿಗೆ, ಕರ್ಪೂರ ಬೆಳಗುವೆ ಮಹಾಗಣಪತಿ ರಾಯನಿಗೆ, ಹರನ ಮುಂದೆ ಇರುವಂತ ನಂದಿ ವಾಹನಗೆ, ಶಿವನ ನೇತ್ರ ಕಮಲದಿಂದ ಜನಿಸಿದವನಿಗೆ, ಶಿವನ ನೇತ್ರ ಕಮಲದಿಂದ ಜನಿಸಿದವನಿಗೆ, ವೀರಶೈವ ಮತವ ಗೆದ್ದ ವೀರಭದ್ರನಿಗೆ, ವೀರಶೈವ ಮತವ ಗೆದ್ದ ವೀರಭದ್ರನಿಗೆ, ಕರ್ಪೂರ ಬೆಳಗುವೆ ಮಹಾಗಣಪತಿ ರಾಯನಿಗೆ, ಹರನ ಮುಂದೆ ಇರುವಂತ ನಂದಿ ವಾಹನಗೆ, ಪರಮಾನಂದನಿಗೆ ಪರತರ ಪರ ಚಿನ್ನಾತ್ಮನಿಗೆ, ಪರಮಾನಂದನಿಗೆ ಪರತರ ಪರ ಚಿನ್ನಾತ್ಮನಿಗೆ, ದರೆಯೊಳು ಮೆರೆಯುವ ಹಾವೇರಿಪುರದೊಳು ಗಣಪತಿ ರಾಯನಿಗೆ, ದರೆಯೊಳು ಮೆರೆಯುವ ಹಾವೇರಿಪುರದೊಳು ಗಣಪತಿ ರಾಯನಿಗೆ, ಕರ್ಪೂರ ಬೆಳಗುವೆ ಮಹಾಗಣಪತಿ ರಾಯನಿಗೆ, ಹರನ ಮುಂದೆ ಇರುವಂತ ನಂದಿ ವಾಹನಗೆ, ಹರನ ಮುಂದೆ ಇರುವಂತ ನಂದಿ ವಾಹನಗೆ, ಹರನ ಮುಂದೆ ಇರುವಂತ ನಂದಿ ವಾಹನಗೆ.